ಬುದ್ಧ ಹೇಳಿದ್ದು ಆಸೆಯೇ ದುಃಖಕ್ಕೆ ಮೂಲ ಅಂತ. ನೀವು ಆಸೆಯಿಂದ ಮುಕ್ತರಾದರೆ, ಆಸೆ ಇರಬಾರ್ದು ಅಂತ ನಾವು ಹೇಳಲ್ಲ, ಆದರೆ ಆಸೆ ದುರಾಸೆ ಆಗದ ಹಾಗೆ, ನಿನ್ನನ್ನು ದಿಕ್ಕು ತಪ್ಪಿಸಿದ ಹಾಗೆ ಇದ್ದರೆ ಅಪಾಯಕಾರಿ ಅಲ್ಲ, ಆತಂಕಕ್ಕೆ ಒಳಗೆ ಮಾಡೋದಿಲ್ಲ. ಆದರೆ ನಾವೇನು ಮಾಡ್ಕೊಂಡಿದ್ದೀವಿ ಅಂತಂದರೆ ಮಿತಿನೇ ಇಲ್ಲ ಆಸೆಗೆ. ಮೊದಲು ಸೈಕಲ್ನಾಗ ಓಡಾಡ್ತಾ ಇದ್ವಿ, ಆಮೇಲೆ ಏನು ಬೇಕು ಅನ್ನಿಸ್ತು ಬೈಕು, ಆಮೇಲೆ ಕಾರು, ಆಮೇಲೆ ಶುರುವಾಯಿತು. ರೇ ರೇ ಅವನು ಒಬ್ಬ ಜವಾನ್ ಆಗಿದ್ದಾನೆ, 7 ಲಕ್ಷದ ಕಾರ್ ತಂದಿದ್ದಾನೆ, ನಾನು ಪ್ರಿನ್ಸಿಪಾಲ್ ಆಗಿದ್ದೀನಿ, ನಾನು ಎಂಥ ಕಾರ್ ಇಡಬೇಕು? ಶುರುವಾಯಿತು. ಅಲ್ಲಿಂದ ಆತಂಕ ಶುರುವಾಗುತ್ತೆ. ನಾವೇ ಆ ಆತಂಕಗಳನ್ನು ಸೃಷ್ಟಿ ಮಾಡ್ಕೊಳ್ತೀವಿ. ಹಾಗಾಗಿ ಮನುಷ್ಯ ಹಿತವಾದಂಥ ಮಿತವಾದಂಥ ಜೀವನವನ್ನು ನಡೆಸಿದರೆ ಎಲ್ಲ ಆತಂಕಗಳಿಂದ ಮುಕ್ತನಾಗಿ ಆನಂದವಾಗಿ ಬದುಕನ್ನು ಸಾಗಿಸಲಿಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಮಕ್ಕಳಾದಂಥ ನಿಮಗೆ ನಾವು ಹೇಳುವಂಥದ್ದು, ನಿಮಗೂ ಆತಂಕ ಸೃಷ್ಟಿ ಆಗ್ತವೆ. ಅಂಥ ಸಂದರ್ಭದಲ್ಲಿ ನೀವು ಒಂದಿಷ್ಟು ಸಮಾಧಾನವಾಗಿರೋದನ್ನು ರೂಢಿಸ್ಕೊಳ್ಬೇಕು. ಆ ಶಿವನಾಗಿ ಶಿವನನ್ನು ಪೂಜಿಸಿದರೆ ಆತಂಕಗಳಿಗೆ ಅವಕಾಶವೇ ಇಲ್ಲ. ಆದರೆ ನಾವು ಪೂಜೆ ಮಾಡುವಾಗಲೂ ಸಮಾಧಾನ ಇರಲ್ಲ, ಓದುವಾಗಲೂ ಸಮಾಧಾನ ಇರೋದಿಲ್ಲ, ಊಟ ಮಾಡುವಾಗಲೂ ಕೆಲವರಿಗೆ ಸಮಾಧಾನ ಇರೋದಿಲ್ಲ. ಊಟ ಹೇಗೆ ಮಾಡಬೇಕು ಅಂತ ಹೇಳ್ತಾರೆ ಅಂದರೆ, ಭಾಳ ಸಂತೋಷದಿಂದ ನೆಮ್ಮದಿಯಿಂದ ಆ ಊಟವನ್ನು ಮಾಡಬೇಕಂತೆ. ನಾನು ಇವತ್ತು ಅಮೃತ ಸೇವೆಯೇನು ಮಾಡ್ತೇನೆ ಅನ್ನೋ ಭಾವ ಇರಬೇಕು. ಅದು ಏನೇ ಇರ್ಬೋದು, ಮುದ್ದೆನೇ ಇರ್ಬೋದು, ಅನ್ನನೇ ಇರ್ಬೋದು, ಅದು ಅಮೃತ ಅನ್ನುವ ಭಾವ ನಮಗಿರಬೇಕಂತೆ. ಆಗ ಅಲ್ಲಿ ರುಚಿ ಹೆಚ್ಚಾಗತ್ತಂತೆ. ಅದ್ರ ಬದಲಾಗಿ ಯಾವ ಖಾರ ಆಗಿದೆ, ಉಪ್ಪಾಗಿದೆ, ಹುಳಿಯಾಗಿದೆ, ಇದನ್ನ ಯಾರು ದನ ತಿಂತತೆ ಅಂತ ಹಿಂಗೆ ಅಂದ್ಬಿಟ್ರೆ ಏನಾಗತ್ತೆ? ನಾವಂತೂ ಎಂದೂ ಕೂಡ ಆಹಾರದಲ್ಲಿ ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ ಅಂದ್ಕೊಂಡು ಊಟ ಮಾಡಲ್ಲ. ಇದೆಲ್ಲದೂ ಕೂಡ ಶಿವನ ಪ್ರಸಾದ ಅನ್ನುವ ಭಾವ ಬರುತ್ತೆ. ನಿಮಗೂ ಕೂಡ ಅದು ಶಿವನ ಪ್ರಸಾದ ಅನ್ನುವ ಭಾವ ಬಂತು ಅಂತಂದರೆ ರುಚಿಯಾಗುತ್ತೆ. ಆಮೇಲೆ ನೀವು ಯಾರಿಗೋ ಬೈಯೋದು ತಪ್ಪುತ್ತೆ. ಆ ಬೈಯೋದ್ರಿಂದ ಆತಂಕಗಳು ಸೃಷ್ಟಿಯಾಗ್ತವೆ, ಅದು ಕೂಡ ಕಡಿಮೆ ಆಗುತ್ತೆ. ಹೀಗೆ ನಮ್ಮ ಆತಂಕಗಳನ್ನು ನಾವೇ ನಿವಾರಣೆ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಲಿಕ್ಕೆ ನಿಮಗೆ ಸ್ಫೂರ್ತಿಯನ್ನು ನೀಡಲಿ ಅಂತ ಹಾರೈಸಿ ಮಾತುಗಳನ್ನು ಪೂರೈಸ್ತೇನೆ.